ಸಂಸಾರ ಮಾಡಬೇಕಾದ್ರೆ ಏನು ಬೇಕು? ಹಣ, ದವಸ, ಧಾನ್ಯ, ಒಳ್ಳೆ ಮನೆ, ದೊಡ್ಡ ಕಾರು, ಚಿನ್ನ, ಬೆಳ್ಳಿ ಎಲ್ಲಕ್ಕಿಂತ ಮಿಗಿಲಾಗಿ ಅನುಸರಣೆ ಅನ್ನೋದೊಂದು ಮಹತ್ತರವಾದ ಬೇಕು. ಇವತ್ತು ಬೆಳಿಗ್ಗೆ ಒಂದು ಸುದ್ದಿ ನೋಡಿದೆ ಮೊಬೈಲಲ್ಲಿ, ಹಾಸನದಲ್ಲಿ ಅತ್ತೆ ಸೊಸೆ ಜಗಳ ಆಡ್ಕೊಂಡು ಮದುವೆ ಆಗಿ ಎಂಟು ತಿಂಗಳಿಗೆ ಸೊಸೆ ಮನೆ ಬಿಟ್ಟು ಹೊಂಟೋಗೋಳೆ. ಅವ್ವ ಮಗ ಇಬ್ರು ಹೋಗಿ ಕೆರೆಗೆ ಬಿದ್ದವ್ರ ರಾತ್ರಿ, ಇಬ್ರು ಸತ್ತೋಗೋರೆ. ಎಲ್ಲಿಗೆ ಬರ್ತಾದಿ ಜಗತ್ತು ಅಂತ ಭಯ ಭಯ. ಸಂಬಂಧ ಅಂದ್ರೆ ಮೌಲ್ಯ ಹೆಚ್ಚಿಸ್ಬೇಕಿತ್ತು, ಸಂಬಂಧ ಅಂದ್ರೆ ಸಾಯಿಸಕ್ ಬರ್ತಾವೆಲ್ಲ ಇವಾಗ. ಅನುಸರಣೆ ಅನ್ನೋದೇ ಇಲ್ಲ ಯಾರಲ್ಲೂ. ನಾನೆಚ್ಚು ನಾನೆಚ್ಚು, ನಾನು ಹೇಳ್ದಂಗೆ ಕೇಳ್ಕ ಬಿದ್ದಿರು ಅಂತ ಅತ್ತೆ ಅನ್ನೋದು, ನೀನೇ ಹೇಳ್ದಂಗೆ ನಾನೇ ಕೇಳಬೇಕು ಅಂತ ಸೊಸೆ ಅನ್ನೋದು. ಸಹಕಾರ ಮನೋಭಾವ ಇಲ್ಲ ಅಂದ್ರೆ ಹಿಂಗೆ ಆಗೋದು, ಸಾವೇ ಗತಿ ಕೊನೆಗೆ. ಆದರೂ ಕೂಡ ಯಾಕೋ ಇತ್ತೀಚೆಗೊಂಥರ ಧೈರ್ಯ. ಒಂದು ಕಾಲ ಇತ್ತು, ಹೆಣ್ಮಕ್ಳು ಯೋಚನೆ ಮಾಡ್ತಿದ್ರು, ನಾನು ಗಂಡನ ಮನೆ ಬಿಟ್ಟು ಆಚೆಗೆ ಹೋಗ್ಬೇಕಾದ್ರೆ, ನಮ್ಮ ತಂದೆ ಮನೆಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪ ಎಷ್ಟು ನೊಂದ್ಕತಾನೋ, ನಮ್ಮ ತಾಯಿ ಎಷ್ಟು ನೊಂದ್ಕತಾರೋ, ಏನೋ ನಮ್ಮ ಅತ್ತೆ ಇವತ್ತು ಆಡ್ತಾಳೆ, ಇಡೀ ಜೀವಮಾನ ಆಡ್ತಾಳೆ ಅವಳು, ಇನ್ನತ್ತು ವರ್ಷ ಆಡಾಳೋ ಇಲ್ವೋ ಪಾಪ ಅಂತ ಸಹಿಸ್ಕೊಂಡು ಇದ್ಬಿಡ್ತಿದ್ರು ಅವರು. ಈಗ ಏನಿಲ್ಲ, ಅವರೇ ಫೋನ್ ಮಾಡಿ ಹೇಳ್ತಾರೆ, ಬಂದ್ಬಿಡು, ನೀ ತಲೆ ಕೆಡ್ಸ್ಕೊಡು, ಬಾಯ್ಲಿ ಮಾಡ್ಕೊಟ್ಟವ್ ಬಾಯ್ಲಿ ಅವ್ರಿಗೆ ಕಂಪ್ಲೇಂಟ್, ಅವ್ರ ಹೂವನ್ನು ಸೇರಿಸಿ, ನಿನ್ನ ನಾದ್ನಿನೂ ಸೇರಿಸಿ, ನಿಮ್ಮ ಮಾವನ್ನು ಸೇರಿಸಿ, ಒಂದು ಐದು ಜನ ಮೇಲೆ ವರದಕ್ಷಿಣೆ ಕೇಸ್ ಕೊಟ್ರೆ ಅವರೇ ದಾರಿಗೆ ಬರ್ತಾರೆ. ಯಾವ ದಾರಿಗೆ ಬರ್ತಾರೆ? ಎಷ್ಟು ಕೆಟ್ಟೋಗೋದು ಈ ಸಮಾಜ. ದಾರಿಗೆ ಬಂದ್ರಂತೆ ದಾರಿಗೆ. ಆಲೋಚಿಸ್ಬೇಕು. ಹೌದು, ಅತ್ತೆ ತಪ್ಪಾರು ತಪ್ಪೇ, ಅದು ಹೇಳಲೇಬೇಕು. ಏನು ಅತ್ತೆರೆಲ್ಲ ಕರೆಕ್ಟಾಗವ್ರೆ, ಸೊಸೆರೆಲ್ಲ ಕೆಟ್ಟೋಗವ್ರೆ ಅಂತಲ್ಲ ನಮ್ಮ ಭಾವನೆ. ತಾನು ಮದುವೆ ಆಗಿ ಹೊರಟಿರೋದು ತವರೂರು ಬಿಟ್ಟು ಗಂಡನ ಮನೆಗೆ, ಇನ್ಮೇಲೆ ಆ ಮನೆ ನಂದೇ, ನನ್ನ ಮನೆ ಅದು. ಅತ್ತೆ ಏನೋ ಇವತ್ತು ಮಾತಾಡ್ತಾರೆ ಪಾಪ, ಯಾವತ್ತೋ ಕಷ್ಟಪಟ್ಟು ದುಡ್ದವಳ ಅಮ್ಮ, ಇಪ್ಪತ್ತ್ ಮೂವತ್ತು ವರ್ಷ, ನನಗಿನ್ ಮೊದಲೇ ನಲ್ವತ್ತು ವರ್ಷದಿಂದ ಬಂದ್ಬಿಟ್ಟವಳು ಈ ಮನೆಗೆ, ಏನೋ ಒಂದೆರಡು ಅಧಿಕಾರದ ಮಾತಾಡ್ತಾಳೆ, ಮಿತಿಮೀರಿದ್ರೆ ನೋಡ್ಕೊಳ್ವ, ಎಲ್ಲ ಎಲ್ಲ ಕೇಳ್ಕೊಂಡೇ ಬಿದ್ದೀರಮ್ಮ ಅಂತ ಯಾರು ಹೇಳಿಲ್ಲ. ಸೊಸೆ ಆದವಳು ಉಂಬತನ ಹೊಸ್ದಾಗಿ ಬರ್ತಾಳೆ ಪಾಪ, ಏನೂ ಗೊತ್ತಿಲ್ಲ, ಅತ್ತೆ ಆದವಳು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲದೆ ಹೋದ್ರೆ ಹಿಂಗೆ ಕೆರೆಗೆ ಬಿದ್ದು ಪ್ರಾಣ ಬಿಡ್ಬೇಕಾಗ್ತದೆ. ಎರಡು ಜೀವ ಹೋಗೋ ರಾತ್ರಿ ಮದುವೆ ಆಗಿ ಎಂಟೇ ತಿಂಗಳಿಗೆ ಆ ಮನೆ ಬೆಳಕು ಆರು ಹೋಯ್ತು. ಯಾಕೆ ಇಷ್ಟು ಉಂಬತನ ಬರ್ತದೆ ನಮಗೆ? ಅದಕ್ಕೆ ಹೇಳ್ತಾರೆ ದೊಡ್ಡವರು, ಸಂಸಾರ ಮಾಡಬೇಕಾದ್ರೆ ಏನು ಬೇಕು? ಹಣ, ದವಸ, ಧಾನ್ಯ, ಒಳ್ಳೆ ಮನೆ, ದೊಡ್ಡ ಕಾರು, ಚಿನ್ನ, ಬೆಳ್ಳಿ ಎಲ್ಲಕ್ಕಿಂತ ಮಿಗಿಲಾಗಿ ಅನುಸರಣೆ ಅನ್ನೋದೊಂದು ಮಹತ್ತರವಾದ ಬೇಕು. ಅನುಸರಣೆ ಅನ್ನೋದಿದ್ರೆ ಸಂಸಾರ ಸುಗಮ, ಪ್ರೀತಿ ಅಂತೆಲ್ಲ ಕೂಡ ಇರ್ತದೆ. ಆದ್ರಿಂದ ಅರಿತು ಬಾಳೋಣ, ಜೀವಿಸ್ಲಿಕ್ಕೆ ಬಂದಿದ್ದೀವಿ. ಆತ್ಮಹತ್ಯೆ ಮಹಾಪಾಪ ಅಂತಾರೆ, ಯಾರಿಗೂ ಆ ಮನ್ಸಾಗಬಾರ್ದು. ಎಂಥ ಜಟಿಲವಾದ ಸಮಸ್ಯೆ ಇದ್ರೂ ಅದಕ್ಕೊಂದು ಪರಿಹಾರ ಇದೆ. ಆ ಪರಿಹಾರ ಕಂಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಎಲ್ರಿಗೂ ಶುಭವಾಗಲಿ, ಒಳಿತಾಗಲಿ. ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ Shivara Umesh ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ IDEA NEWS ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. IDEA NEWS ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.